ವೈದ್ಯೋ ನಾರಾಯಣೋ ಹರಿ ಎಂಬ ಮಾತಿದೆ. ಅದರಂತೆ ಇಲ್ಲೊಂದು ಆಸ್ಪತ್ರೆಯ ವೈದ್ಯರ ತಂಡ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದವನಿಗೆ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಿದೆ. ಸತತ 12 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನಡೆಸಿದ ವೈದ್ಯರು ಇದೀಗ ಆತನಿಗೆ ಮರುಜನ್ಮ ನೀಡಿದ್ದಾರೆ. ಹಾಗಿದ್ದರೆ ಯಾವುದು ಆ ಆಸ್ಪತ್ರೆ, ಯಾರು ಆ ವೈದ್ಯರು ಅಂತೀರಾ? ಈ ಸ್ಟೋರಿ ನೋಡಿ.
Davanagere SS Narayana health ಆಸ್ಪತ್ರೆಯ ವೈದ್ಯರ ತಂಡದಿಂದ ಯಶಸ್ವಿ ಶಸ್ತ್ರಚಿಕಿತ್ಸೆ. ದೊಡ್ಡ ಕರುಳಿನಿಂದ ಜಠರ ಅನ್ನನಾಳ ನಿರ್ಮಿಸಿ ಇತಿಹಾಸ ಸೃಷ್ಟಿ. ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದವನಿಗೆ ಮರುಜನ್ಮ ನೀಡಿದ ವೈದ್ಯರು. ಮಧ್ಯ ಕರ್ನಾಟಕದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಎಸ್ಎಸ್ ನಾರಾಯಣ ಹೆಲ್ತ್ 2012ರಿಂದ davanagere ಕಾರ್ಯಾರಂಭ ಮಾಡಿದೆ. ಆರಂಭದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳಿಗಷ್ಟೇ ಚಿಕಿತ್ಸೆ ನೀಡುತ್ತಿದ್ದು, ಆಸ್ಪತ್ರೆಯಲ್ಲಿ 2024ರಿಂದ neuro science, gastro science, renal science ಸೇರಿದಂತೆ ವಿವಿಧ ಚಿಕಿತ್ಸೆಗಳನ್ನು ನೀಡುತ್ತಾ ಬರುತ್ತಿದ್ದು, ರೋಗಿಗಳ ಪಾಲಿಗೆ ಸಂಜೀವಿನಿಯಾಗಿ ಕೆಲಸ ಮಾಡುತ್ತಿದೆ.
ಆರೋಗ್ಯ ಕ್ಷೇತ್ರದಲ್ಲಿ ವಿವಿಧ ವಿಭಾಗಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದೆ bengaluru ನಲ್ಲಿ. ಕಾಲಕ್ರಮೇಣ ನಾರಾಯಣ ಹೃದಯಾಲಯ ಹೋಗಿ ನಾರಾಯಣ ಹೆಲ್ತ್ ಅಂತ ಮರುನಾಮಕರಣಗೊಂಡು ತನ್ನ ಒಂದು ಆರೋಗ್ಯ ಸೇವೆಯಲ್ಲಿ ಸೇವೆಯನ್ನು ನೀಡುತ್ತಾ ಬಂದು ನಮ್ಮ davanagere 2012ರಲ್ಲಿ SS ಆಸ್ಪತ್ರೆಯಲ್ಲಿ ಒಂದು ಅಗ್ರಿಮೆಂಟ್ ಮೂಲಕ ನಾರಾಯಣ ಹೆಲ್ತ್ ಒಂದು ಸರ್ವಿಸನ್ನು ನಾವು davanagere ಕೂಡ ಪ್ರಾರಂಭ ಮಾಡಿದ್ದೀವಿ. ಮೊದಲಿಗೆ 2012ರಿಂದ ಕೇವಲ ಹೃದಯ ರೋಗಕ್ಕೆ ಸಂಬಂಧಪಟ್ಟಂಥ ಒಂದು ಚಿಕಿತ್ಸೆಗಳನ್ನು ನೀಡುತ್ತಾ ಬಂದು ಇವತ್ತು 2014, 2024ರಿಂದ ಈಚೆಗೆ ಹೃದಯ ಸಂಬಂಧಿತ ಕಾಯಿಲೆಗಳು ಅಲ್ಲದೇ ಬೇರೆ ಒಂದು ವಿಭಾಗಗಳಲ್ಲೂ ಕೂಡ ಸ್ಪೆಷಾಲಿಟೀಸನ್ನು ಕೂಡ ನಾವು ಎಕ್ಸ್ಟೆಂಡ್ ಮಾಡಿದ್ದೀವಿ. ನ್ಯೂರೋ ಸರ್ಜರಿ ಆಗಿರ್ಬೋದು, ಹಾಗೆಯೇ ಯೂರಾಲಜಿ ಆಗಿರ್ಬೋದು, ನೆಫ್ರಾಲಜಿ ಆಗಿರ್ಬೋದು, ನ್ಯೂರಾಲಜಿ ಆಗಿರ್ಬೋದು, ಅದೇ ಥರನೇ ಗ್ಯಾಸ್ಟ್ರಾಲಜಿಗೆ ಕೂಡ ನಾವು ಒಂದು ನಮ್ಮ ಸರ್ವಿಸನ್ನು ಎಕ್ಸ್ಟೆಂಡ್ ಮಾಡಿದ್ದೀವಿ. ಈ ಒಂದು 14-15 ತಿಂಗಳಿಂದ ನಾವು ಆಲ್ಮೋಸ್ಟ್ ಎರಡು ವರ್ಷದಿಂದ ನಾವು ಸುಮಾರು ಯಶಸ್ವಿ ಶಸ್ತ್ರಚಿಕಿತ್ಸೆಗಳನ್ನು ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ಅದರ ಒಂದು ಕಂಟಿನ್ಯೂಟಿವ್ ಆಗಿ ನಮ್ಮ ಮೆಡ್ ಗ್ಯಾಸ್ಟ್ರೋ ಸರ್ಜಿಕಲ್ ಗ್ಯಾಸ್ಟ್ರೋಲ್ಲೂ ಕೂಡ ನಾವು ಈ ಒಂದು ಚಿಕಿತ್ಸೆಯನ್ನು ಮಾಡಿದ್ದೀವಿ.
ಕಳೆದ ಕೆಲ ತಿಂಗಳ ಹಿಂದೆ ವ್ಯಕ್ತಿಯೊಬ್ಬರು ಆಮ್ಲೀಯ ಟಾಯ್ಲೆಟ್ ಕ್ಲೀನರ್ ಸೇವಿಸಿದ್ದರು. ಗಂಭೀರ ಸ್ಥಿತಿಯಲ್ಲಿದ್ದ ಅವರನ್ನ Davanagere SS Narayana health super speciality ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆಗ surgical gastroenterologist doctor RK Hanumanth Naik ನೇತೃತ್ವದ ತಂಡ ರೋಗಿಯ ಸಂಪೂರ್ಣ ಸುಟ್ಟು ಹೋದ ಜಠರ ಹಾಗೂ ಅನ್ನನಾಳವನ್ನ ಸುಮಾರು 6 ಗಂಟೆ ಶಸ್ತ್ರಚಿಕಿತ್ಸೆ ಮಾಡಿ ಅದನ್ನ ತೆಗೆದುಹಾಕಿ ನೇರವಾಗಿ ಸಣ್ಣ ಕರುಳಿಗೆ ಟ್ಯೂಬ್ ಮೂಲಕ ದ್ರವ ರೂಪದ ಪೌಷ್ಟಿಕಾಂಶಗಳು ಹಾಗೂ ಔಷಧಿಗಳು ಮತ್ತು ನೀರನ್ನ ನೇರವಾಗಿ ಕರುಳಿಗೆ ನೀಡುವಂತೆ ಮಾಡಿದ್ದರು.
ದಿವಸದ ನಾವು ಈ ಮಾಧ್ಯಮದೊಂದಿಗೆ ಹೇಳಲಿಕ್ಕೆ ಬಯಸ್ತಕ್ಕಂಥದ್ದು ಏನಂದರೆ, ಸುಮಾರು ಒಂದು 8 ತಿಂಗಳ ಹಿಂದೆ ನಮ್ಮ ಪೇಷಂಟ್ ಆದಂಥ ಓಬ್ಳೇಶ್ ಅವರು ಯಾವ ರೀತಿಯಾಗಿ ಅವರು ಆ್ಯಸಿಡ್ ದ್ರವ್ಯವನ್ನು ಸೇವಿಸಿ ಅವರ ಅನ್ನನಾಳ, ದೊಡ್ಡ ಕರಳು ಮತ್ತು ಕೆಲವು ಭಾಗ ಅಂತದ ಚಿಕ್ಕ ಕರುಳಿನ ಕೆಲವು ಭಾಗ ಮತ್ತು ಶ್ವಾಸಕೋಶ ಮತ್ತು ಗಂಟಲಲ್ಲಿ ಅದರ ಪರಿಣಾಮದಿಂದಾಗಿ ಭಾಳಷ್ಟು ತೊಂದರೆ ಉಂಟಾಗಿ ಅವರಿಗೆ ಉಸಿರಾಡೋಕ್ಕಾಗದೆ ಪ್ರಜ್ಞೆ ತಪ್ಪಿ ಅವರು ವೆಂಟಿಲೇಟ್ರಲ್ಲಿ ಆಲ್ಮೋಸ್ಟ್ 7 ದಿವಸಗಟ್ಟಲೆ ಕಾಲ ವೆಂಟಿಲೇಟ್ರಲ್ಲಿ ಸತತವಾಗಿ ಅವರು ಹೋರಾಡಿ ಮತ್ತು ಅದೇ ಸಮಯದಲ್ಲಿ ಅವ್ರಿಗೆ ಎಮರ್ಜೆನ್ಸಿ ಆಪ್ರೇಷನ್ ಬೇಕಾಗಿತ್ತು. ಯಾಕಂದರೆ ಅವರ ಅನ್ನನಾಳ ಮತ್ತು ಜಠರ ಎರಡೂ ಸಹ ಅದರಿಂದ ಸುಟ್ಟು ಒಂದು ಮತ್ತು ಹರಿದಿದ್ದು. ಸೊ ಹಾಗಾಗಿ ಅವ್ರಿಗೆ ಎಮರ್ಜೆನ್ಸಿ ಸರ್ಜರಿ ಮಾಡಬೇಕಾಯಿತು. ಇಂಥ ಒಂದು ಸರ್ಜರಿಯನ್ನು ನಾವು 6 ತಿಂಗಳ ಹಿಂದೆ ಮಾಡಿದ್ವಿ. ಆ ಸರ್ಜರಿಯನ್ನು ಮೊದಲನೇ ಹಂತದಲ್ಲೇ ಅದನ್ನು ತಡ್ಕೊಳ್ತಕ್ಕಂಥ ಪೇಷಂಟ್ಸ್ ಅಥವಾ ಅದರಿಂದ ಹೊರಗೆ ಬರಲಿಕ್ಕೆ ಭಾಳಷ್ಟು ಜನಗಳಿಗೆ ಅದರ ಸಕ್ಸಸ್ಸು ಭಾಳ ಕಡಿಮೆ ಇರುತ್ತೆ. ಆದರೂ ಸಹ ಇವರು ಆ ಫಸ್ಟ್ ಸ್ಟೇಜ್ ಆಫ್ ಸರ್ಜರಿ, ಮೊದಲನೇ ಹಂತದ ಸರ್ಜರಿಯಲ್ಲಿ ಅವರಿಗೆ ಗುಣಮುಖರಾಗಿ ನಾವು ಮನೆಗೆ ಕಳಿಸ್ಲಿಕ್ಕಾಯಿತು. ಅವರ ಜಠರ ಮತ್ತು ಅನ್ನನಾಳವನ್ನು ನಾವು ತೆಗೆದಿದ್ವಿ. ಸೊ ಹಂಗಾಗಿ ಅವರು ಬಾಯಿಂದ ಊಟ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಹೊಟ್ಟೆಯಲ್ಲಿ ಚಿಕ್ಕ ಕರಳಿನಲ್ಲಿ ಒಂದು ಚಿಕ್ಕ ಟ್ಯೂಬ್ ಹಾಕಿ ಅದ್ರ ಮುಖಾಂತರವಾಗಿ 6 ತಿಂಗಳ ಕಾಲ ಅವರು ಅದ್ರ ಮುಖಾಂತರನೇ ಊಟವನ್ನು ತಗೊತಾ ಇದ್ದರು. ಅಂದರೆ ನೀರಾಹಾರವನ್ನು ಅಷ್ಟೇ ತಗೊಳಕ್ಕಾಗತ್ತೆ. ಅದರಿಂದನೇ ಅವರು ಜಸ್ಟ್ ಮನೆಯಲ್ಲಿ ಓಡಾಡ್ಕೊಂತ ಇರ್ಬೋದು, ಆದರೆ ಕೆಲಸ ಮಾಡಲಿಕ್ಕಾಗಲಿ ಉದ್ಯೋಗಕ್ಕೆ ಹೋಗೋದಾಗಲಿ ಆಗೋದಿಲ್ಲ. ಅದಕ್ಕೆ ಮತ್ತೆ ಅವರು ಬಾಯಿಂದ ಮತ್ತೆ ಊಟ ಮಾಡಲಿಕ್ಕೆ ಆಗುವಂತೆ ಎರಡನೇ ಸ್ಟೇಜಲ್ಲಿ ಎರಡನೇ ಹಂತದ ಸರ್ಜರಿಯನ್ನು 6 ತಿಂಗಳಾದಮೇಲೆ ಮಾಡಬೇಕಾಗತ್ತೆ. ಯಾಕಂದರೆ 6 ತಿಂಗಳ ಕಾಲದಲ್ಲಿ ಅದರದ್ದು ಮೈಕ್ರೋಸ್ಕೋಪಿಕ್ ಏನು ಚೇಂಜಸ್ ಆಗುತ್ತೆ, ಅದರ ಆ್ಯಸಿಡ್ ಕುಡ್ದಿರ್ತಕ್ಕಂಥದ್ದು, ಅದರದ್ದು ಪರಿಣಾಮಗಳು ಇನ್ನೂ ಒಳಗಡೆ ನಡೀತಾನೆ ಇರುತ್ತೆ. ಅದು ಎಷ್ಟರ ಮಟ್ಟಿಗೆ ನಡೀತಂದರೆ ಅದನ್ನು 3ರಿಂದ 6 ತಿಂಗಳವರೆಗೆ ಕಾಯ್ದು ನೋಡಬೇಕಾಗತ್ತೆ. ಅದು ನೋಡಾದಮೇಲೆ ಅದು ಎಕ್ಸ್ಟೆಂಟ್ ಆಫ್ ಡಿಸೀಸ್ ಎಷ್ಟಿದೆ ಅಂತ ಮತ್ತೆ ನಾವು ಅದನ್ನು ಎಲ್ಲ ಸ್ಕ್ಯಾನ್ ಮುಖಾಂತರ ಅದನ್ನು ಟೆಸ್ಟ್ ಮಾಡಿ ಎರಡನೇ ಹಂತದ ಸರ್ಜರಿಯನ್ನು ಆಗಸ್ಟ್ ತಿಂಗಳಲ್ಲಿ ಮಾಡಿದ್ವಿ. ಅದು ಏನು ಮಾಡ್ತೀವಂದರೆ, ರೋಗಿಯ ಅನ್ನನಾಳ ಮತ್ತು ಜಠರ ಇರೋದಿಲ್ಲ, ಹಾಗಾಗಿ ಬಾಯಿಂದ ನೆಕ್ಸ್ಟು ಬರೋದೇ ಚಿಕ್ಕ ಕರಳು ಅಷ್ಟೇ ಇರುತ್ತೆ. ಹಂಗಾಗಿ ಅವರ ಗಂಟಲಿಂದ ಚಿಕ್ಕ ಕರಳುವರೆಗೆ ಹೊಸದಾಗಿ ಒಂದು ದಾರಿಯನ್ನು ನಾವು ಕ್ರಿಯೇಟ್ ಮಾಡಬೇಕಾಗತ್ತೆ ಊಟ ಹೋಗಲಿಕ್ಕೆ. ಸೊ ಅದನ್ನು ನಾವು ದೊಡ್ಡ ಕರಳಿನ ಅರ್ಧ ಭಾಗವನ್ನು ತಗೊಂಡು ಬಂದು ಗಂಟಲ ಹತ್ರ ಅದನ್ನು ಜೋಡಿಸ್ತೇವೆ. ಮತ್ತು ಅದನ್ನು ಕುತ್ತಿಗೆಯಿಂದ ಎದೆ ಒಳಗಿಂದ ಮತ್ತು ಹೊಟ್ಟೆಯಲ್ಲಿ ಚಿಕ್ಕ ಕರಳಿಗೆ ಬಂದು ಅದನ್ನು ಮತ್ತೆ ಜೋಡಿಸ್ತೇವೆ. ಸೊ ಇದು ಒಂದು ಸುಮಾರು 12 ಗಂಟೆ ಕಾಲ ತೆಗೆದುಕೊಂಡು ಮಾಡಿರ್ತಕ್ಕಂಥ ಒಂದು ದೊಡ್ಡ ಮತ್ತು ತುಂಬ ಕಠಿಣವಾದಂತಹ ಮತ್ತು ಭಾಳ ಸ್ಕಿಲ್ಸ್ ಬೇಕಾಗಿರ್ತಕ್ಕಂಥ ಒಂದು ಆಪ್ರೇಷನ್ನು. ನಾವು ಕೇಳಿರೋ ಪ್ರಕಾರ ಅಕ್ಕಪಕ್ಕ ಜಿಲ್ಲೆಗಳಲ್ಲಾಗಲಿ ಈ ಮಧ್ಯ ಕರ್ನಾಟಕದಲ್ಲಿ ಈ ಥರ ಮಾಡಿ ಈ ಸ್ಟೇಜ್ವರೆಗೆ ಸಕ್ಸಸ್ ಆಗಿರೋದು ಮೊದಲನೇ ಬಾರಿಗಂತ ನಮಗೆ ಅನಿಸುತ್ತೆ. ಮತ್ತು ಇದಕ್ಕೆ ಇವರ ಈಗ ಮುಂಚೆ ಈಗ 6 ತಿಂಗಳಿಂದ 7 ತಿಂಗಳು ಇವರು ಯಾವುದೇ ರೀತಿಯಾಗಿ ಕೆಲಸ ಆಗಲಿ ಉದ್ಯೋಗಕ್ಕೆ ಹೋಗೋಕ್ಕಾಗ್ತಿರ್ಲಿಲ್ಲ. ಮನೆಯಲ್ಲಿ ಟ್ಯೂಬ್ ಮುಖಾಂತರ ಊಟ ತಗೊಂಡು ಅಷ್ಟೇ ಬೆಡ್ ರೆಸ್ಟಲ್ಲೇ ಇದ್ದರು. ಈಗ ಅವರು ಬಾಯಲ್ಲಿ ಊಟ ಮಾಡ್ತಾರೆ. ಒಂದು 6 kg ಅವರ ವೆಯ್ಟ್ ಜಾಸ್ತಿ ಆಗಿದೆ. ಮತ್ತು ಅವರು ಟೀಚರಾಗಿ ಕೆಲಸ ನಿರ್ವಹಿಸ್ತಾರೆ. ಈಗಲೂ ಒಂದು ತಿಂಗಳಿಂದ ಅವರು ಕೆಲಸಕ್ಕೆ ಹೋಗ್ತಿದ್ದಾರೆ.
ಶಸ್ತ್ರಚಿಕಿತ್ಸೆ ಬಳಿಕ ರೋಗಿಯು ಚೇತರಿಸಿಕೊಳ್ಳುತ್ತಿದ್ದು, ಕೆಲವು ತಿಂಗಳ ನಂತರ ಡಾಕ್ಟರ್ ಹನುಮಂತ್ ನಾಯ್ಕ್ ನೇತೃತ್ವದ ತಂಡ ಮತ್ತೆ ಶಸ್ತ್ರಚಿಕಿತ್ಸೆ ನಡೆಸಿ ರೋಗಿಗೆ ಅಳವಡಿಸಿದ್ದ ಟ್ಯೂಬ್ಗಳನ್ನು ತೆಗೆದುಹಾಕಿ ದೊಡ್ಡ ಕರುಳಿನಿಂದ ಜಠರ ಹಾಗೂ ಅನ್ನನಾಳ ನಿರ್ಮಿಸಿ ಇತಿಹಾಸ ಸೃಷ್ಟಿಸಿದ್ದಾರೆ. ಸುಮಾರು 12 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನಡೆಸಿದ ವೈದ್ಯರು ಇದೀಗ ಆತನಿಗೆ ಮರುಜನ್ಮ ನೀಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ರೋಗಿಯು, ವೈದ್ಯರು ನನಗೆ ಮರುಜನ್ಮ ನೀಡಿದ್ದು SS Narayana health super speciality ಆಸ್ಪತ್ರೆ ವೈದ್ಯರ ಸೇವೆಗೆ ಧನ್ಯವಾದ ಅರ್ಪಿಸಿದ್ದಾರೆ.
ಈಗ ನಾನು ಫೆಬ್ರವರಿ 19ನೇ ತಾರೀಕು ಏನೋ ಮಾಡೋಕ್ಕೆ ಹೋಗ್ಬಿಟ್ಟು ಆಸಿಡನ್ನು ತೊಗೊಬಿಟ್ಟೆ. ಆಸಿಡ್ ತೊಗೊಂಡ ನಂತರ ನಾನು ಶುಗರ್ ಪೇಷಂಟು, ಆಗ ಆ್ಯಕ್ಚುಲಿ 10 ವರ್ಷದಿಂದ ಶುಗರ್ ಪೇಷಂಟ್ ಆಗಿದ್ದೆ. ಅದು ತೊಗೊಂಡ್ಮೇಲೆ ಏನಾಯಿತು, ತುಂಬ ಹೊಟ್ಟೆ ಉರಿ ಅನ್ನಿಸ್ಬಿಡ್ತು ನನಗೆ. ಹೊಟ್ಟೆ ಉರಿ ಅಂತ ಯಾವಾಗ ಅನ್ನಿಸ್ಬಿಡ್ತು ಆಸಿಡ್ ತೊಗೊಂಡಾಗ ನನಗೆ ಗೊತ್ತಿಲ್ಲ ಎಂದು ನನಗೆ. ನಂತರ ಹಾಸ್ಪಿಟಲ್ಗೆ ಭಯ, ನಾನು ಬದುಕಬೇಕು ಬದುಕಬೇಕಂತ ಆಸೆ ಆಯ್ತು ನನಗೆ. ತೊಗೊಂಡ್ಮೇಲೆ ಆಸೆ ಆಯಿತು, ಹೋದೆ ಹಾಸ್ಪಿಟಲ್ಗೆ. ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ, ಆಟೋ ಏನೂ ಸಿಗ್ತಾಯಿಲ್ಲ, ಬಿದ್ದೋಗ್ಬಿಟ್ಟಿದ್ದೀನಿ ರಸ್ತೆಯಲ್ಲಿ. ಕೊನೆಗೆ ನಾನು ನೋಡಿರ್ತಕ್ಕಂಥ ನನ್ನ ಸ್ನೇಹಿತರು ಏನು ಮಾಡಿದ್ರು, ನೇರವಾಗಿ ಚಳ್ಳಕೆರೆಯ ಸರ್ಕಾರಿ ಹಾಸ್ಪಿಟಲ್ಗೆ ನನ್ನನ್ನು ದಾಖಲು ಮಾಡ್ತಾರೆ. ದಾಖಲು ಮಾಡಿದಾಗ ಅಲ್ಲಿ ವೊಮಿಟ್ಟು ಮಾಡಿಸಿದ್ರು. ಆದರೂ ಸಹ ನನಗೆ ಉಸಿರಾಟದಲ್ಲಿ ತೊಂದರೆ ಕಾಣಿಸ್ತು. ಅಲ್ಲಿನ ಡಾಕ್ಟ್ರ್ ಏನು ಮಾಡಿದ್ರು, ನೀವು ಮುಂದಿನ ಚಿಕಿತ್ಸೆಗಾಗಿ ಚಿತ್ರದುರ್ಗಕ್ಕೆ ನೀವು ಹೋಗ್ರಿ, ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಕೊನೆಗೆ ಏನು ಮಾಡಿದ್ರು, ಕೊನೆಗೆ ನಮ್ಮಪ್ಪ ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಚಿತ್ರದುರ್ಗ ಸರ್ಕಾರಿ ಆಸ್ಪತ್ರೆಗೆ ಬಂದರು.
ಅಲ್ಲಿಗೆ ಬಂದಮೇಲೆ ಆಗಲೇ ನನ್ನ ಉಸಿರಾಟದ ಸಮಸ್ಯೆ ಜಾಸ್ತಿ ಆಗಿಬಿಟ್ಟಿತ್ತು. ನಂತರ ಏನಾಗಿತ್ತು, ನಾನು ಮೂರ್ಛೆ ಹೋಗಿಬಿಟ್ಟಿದ್ದೆ ಸರ್. ನಂಗೆ ಗೊತ್ತಿಲ್ಲ, ನನಗೆ ನಮ್ಮ ಅಪ್ಪವ್ರು ಹೇಳಿರೋದೆಲ್ಲ. ಅಲ್ಲಿ ಮೂರ್ಛೆ ಹೋಗಿದ್ದಂತೆ ದುರ್ಗದಲ್ಲಿ, ಏನೂ ಗೊತ್ತಿಲ್ಲ. ಕೊನೆಗೆ ಅಲ್ಲಿ ಆಗಲ್ಲ ಅಂದಿದ್ದಕ್ಕೆ ಇಲ್ಲೇ ಸಮೀಪದಲ್ಲಿ ದುರ್ಗದ davanagere ನಮ್ಮ 1 ಅವರ್ ಜರ್ನಿ ಆಗುತ್ತೆ. SS Narayana health ತುಂಬ ಚೆನ್ನಾಗಿದೆ, ತುಂಬ ನೀವು ಅಲ್ಲಿಗೆ ಹೋಗ್ರಿ ಅಂತ ಫಾಸ್ಟಾಗಿ ನಮ್ಮ ಅಪ್ಪವ್ರಿಗೆ ಅವರು ಒಂದು ಅಡ್ವೈಸ್ ಮಾಡಿದ್ರು, ಸಲಹೆಯನ್ನು ಕೊಟ್ರಂತೆ. ಆ ಸಲಹೆ ಮೇರೆಗೆ ನಮ್ಮ ಅಪ್ಪರು ಆಂಬುಲೆನ್ಸಲ್ಲಿ ನೇರವಾಗಿ SS Narayana ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು ಸರ್. ಅಡ್ಮಿಟ್ ಮಾಡಿದ ನಂತರ ನನಗಾಗಲೇ ಅಲ್ಲಿ ಅನ್ಕಾನ್ಸಿಯಸ್, ಮೂರ್ಛೆ ಹೋಗಿದ್ದೆ, ನನಗೇನೂ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ ನನ್ನ ಜೀವನವೂ 90% ಉಳಿಯಲ್ಲ ಅಂತಹ ಪರಿಸ್ಥಿತಿಯಲ್ಲಿ ನಮಗೆ ಅತ್ಯುತ್ತಮ ವೈದ್ಯರಾಗಿರ್ತಕ್ಕಂಥ ನಮ್ಮ SS Narayana ಹೆಲ್ತಲ್ಲಿ ನಮ್ಮ ಡಾಕ್ಟರ್ ಹನುಮಂತ ನಾಯಕ್ ಸರ್ ಅವರು ನಮಗೆ ದೇವರ ರೂಪದಲ್ಲಿ ಪ್ರತ್ಯಕ್ಷ ಆಗಿ ನನಗೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ ಸರ್. ಆ ಚಿಕಿತ್ಸೆಯನ್ನು ಕೊಡಬೇಕಾದ್ರೆ ನನ್ನ ದೇಹ ಅವರ ಚಿಕಿತ್ಸೆಗೆ ಸ್ಪಂದಿಸ್ತಾ ಇರಲಿಲ್ಲ ಸರ್ ಆ ಸಂದರ್ಭದಲ್ಲಿ. ಯಾಕಂತಂದರೆ ಆಸಿಡ್ ಪ್ರಭಾವ ರಕ್ತದವರೆಗೂ ಹೋಗಿತ್ತಂತೆ, ರಕ್ತದಲ್ಲೂ ಸಹ ಮಿಕ್ಸ್ ಆಗಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಗ್ಯಾರಂಟಿ 7 ದಿವಸ ನನಗೆ ಮೂಮೆಂಟ್ ಇಲ್ಲ, ದೇಹ ಮೂಮೆಂಟ್ ಸಹ ಇದ್ದಿಲ್ಲ ಅಂತೆ ಸರ್. ಅಂತಹ ಕಷ್ಟದಲ್ಲಿ ನನಗೆ ಚಿಕಿತ್ಸೆ ಕೊಟ್ಟಿರ್ತಕ್ಕಂಥ ನಮ್ಮ ಹೆಗ್ಗಳಿಕೆ ನಮ್ಮ ಹನುಮಂತ ನಾಯಕ್ ಸರ್ ಅವರಿಗೆ ಕೊಡಬೇಕಾಗುತ್ತೆ ಹೆಗ್ಗಳಿಕೆ.
ಒಟ್ಟಿನಲ್ಲಿ SS Narayana health super speciality ಆಸ್ಪತ್ರೆ ಕಳೆದ ಹಲವು ವರ್ಷಗಳಿಂದ ಉತ್ತಮವಾದ ಸೇವೆ ನೀಡುತ್ತಾ ಬರುತ್ತಿದ್ದು, ರೋಗಿಗಳ ಪಾಲಿಗೆ ಸಂಜೀವಿನಿಯಾಗಿ ಕೆಲಸ ಮಾಡುತ್ತಿರುವುದಂತೂ ಸುಳ್ಳಲ್ಲ.